ಬೇಬಿ ವಿಚಾರ ಬರೋದಾದ್ರೆ 2 ಮುಂಚೆ ಹಾಲು ಹಾಲು ಕುಡ್ಸೋಕ್ಕಿಂತ ಮುಂಚೆ ನಾವು ಹಾಕೋನೋ ಫಸ್ಟ್ ಕಂಫರ್ಟಬಲ್ ಜಿಪ್ ಇರಲ್ಲ, ಏನಿರಲ್ಲ, ಮಗು ಎಳಿತಾರೆ, ಮಗು ಅಳ್ತಿರುತ್ತೆ, ಹಿಂಸೆ ಆಗ್ತಿರುತ್ತೆ.
ಅದೇನು ಗೊತ್ತಾ, ನಮ್ಮ ಎರಡನೇ ಅಕ್ಕನ ಮಗನಿಗೆ ಮಗು ಆಗಿತ್ತಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ದೆ. ಅದು ಹಂಗೆ ಕಿಟಕಿಲೇ ರೋಡ್ ಕಾಣ್ತಿತ್ತು, ಅದಕ್ಕೆ ಶೂಟ್ ಮಾಡಿದೆ. ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ರು, ಮಗು ಬಾಣ್ತಿ ಹೆಂಗಿರಬೇಕು ಅಂತ ಅದಕ್ಕೆ ಅಡ್ವೈಸ್ ಕೊಡ್ತಿದ್ರು.
ಅದಕ್ಕೆ ಹಿಂಸೆ, ಎಲ್ರಿಗೂ ಹಿಂಸೆ, ಪಕ್ಕದಲ್ಲಿರೋರಿಗೆ ಫಸ್ಟ್ ಹಿಂಸೆ ಆಗ್ತಿರುತ್ತೆ.
ನೋಡಿ, ನಮ್ಮ ಕಾಲದಲ್ಲೆಲ್ಲ ಇರಲೇ ಇಲ್ಲ, ಈಗ ಎಷ್ಟು ಚೆನ್ನಾಗಿ ಅವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದಾರೆ.
ಕೆಲವೊಂದು ಸೀನ್ ಎಲ್ಲ ಮಗು ಹಾಲು ಕುಡಿಸ್ಬೇಕಾದ್ರೆ. ಸೊ ಅದಕ್ಕೆ ಜಿಪ್ ಇರೋ ನೈಟೀಸ್ನ ಯೂಸ್ ಮಾಡಿ, ಬಟನ್ ಇರೋ ನೈಟೀಸ್ ಯೂಸ್ ಮಾಡಿ. ಈ ಕಡೆ ಕಡೆ ಜಿಪ್ ಇರೋದಕ್ಕೆಲ್ಲ ಬಂದಿದ್ದಾವೆ ಅದೆಲ್ಲ. ಆಯ್ತಾ? ಆಮೇಲೆ ಹಾಲು ಕುಡ್ಸೋಕ್ಕಿಂತ ಮುಂಚೆ ಕ್ಲೀನಾಗಿ ಎದೆ ಭಾಗನ ಒರೆಸ್ಕೊಂಡು ಹಾಲು ಕುಡಿಸಿ. ಸ್ನಾನ ಪ್ರತಿದಿನ ಮಾಡಿ. ಅಮ್ಮ ಹೇಳ್ತಾರೆ ತಲೆ ಸ್ನಾನ ಮಾಡೋದು, ಮೈ ಸ್ನಾನ ಮಾಡೋದು, ಮೈ ಒರೆಸ್ಕೊಂಡು ಬೇಕಾದ್ರೆ ಹಂಗಂತ ಚಳಿ ಅಂತೆ, ಹಂಗೆ ಏನೇನೋ ಕತೆ ಹೇಳ್ತಾರೆ ಅವರು. ಅದೆಲ್ಲ ಕೇಳಂಗಿಲ್ಲ. ಪ್ರತಿದಿನ ಸ್ನಾನ ಮಾಡಬೇಕು. ಸ್ನಾನ ಮಾಡಿದ ತಕ್ಷಣನೇ ಕ್ಲೀನಾಗಿ ಡ್ರೈ ಮಾಡ್ಕೊಬೇಕು, ಸ್ಟಿಚಸ್.
ತೊಗರಿಕಾಳು ಹಾಕಿ ಟೊಮೊಟೊ ಬಾತ್ ಮಾಡಿದ್ದೀನಿ. ಗೈಸ್, ಏನು ಗೊತ್ತಾ, ಶಿವ ಇವತ್ತು ಕಡೆ ಕಾರ್ತಿಕಲ ಅಭಿಷೇಕ ಮಾಡಿದೆ. ಆಮೇಲೆ ಕ್ಯಾಪ್ಚರ್ ಮಾಡಬೇಕಿತ್ತು ಅಂದ್ಕೊಂಡೆ. ಪುಟ್ಟ ಶಿವಲಿಂಗ ಎಷ್ಟು ಚೆನ್ನಾಗಿದೆ. ಇದು ನಾವು ದುಡ್ಡು ಕೊಟ್ಟು ತೊಗೊಂಡಿಲ್ಲ. ನನ್ನ ಮಗಳಿಗೆ ಒಂದು ಟಿವಿನಲ್ಲಿ ಒಂದು ಉಂಗುರಣ ಆರ್ಡ್ರ್ ಮಾಡಿದ್ದೆ, ಅದ್ರ ಜೊತೆ ಇದು ಫ್ರೀಯಾಗಿ ಬಂದಿದ್ದು. ಎಷ್ಟು ಚೆನ್ನಾಗಿದೆಯಲ್ಲ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಕಡೆ ಕಾರ್ತಿಕ ಆಗಿರೋದ್ರಿಂದ 5 ಮುಖದ ದೀಪ ಹಚ್ಚಬೇಕು ಅಂತ ಹೇಳಿದ್ರಾ, ಅದಕ್ಕೆ 5 ಮುಖದ ದೀಪ ಹಚ್ಚಿದೆ. ನಾನು ಕೆಲವೊಂದು ಯಾರಾದರೂ ಏನಾದರೂ ಹೇಳಿದ್ರೆ ಪಾಲಿಸ್ಬೇಕು ಅಂದರೆ ಪಾಲಿಸ್ಬಿಡ್ತೀನಿ. ಎಲ್ರಿಗೂ ಕೆಲವರಿಗೆ ಸ್ವಂತ ಬುದ್ಧಿ ಇರುತ್ತೆ, ಇರಬೇಕು, ಇಲ್ಲಾಂದರೆ ಬೇರೆ ಬೇರೆ ಹೇಳ್ದವ್ರು ಬೇರೆಯವ್ರ ಮಾತನ್ನ ಕೇಳಬೇಕು. ಆದರೆ ನಾನು ದೇವ್ರ ವಿಚಾರದಲ್ಲಿ ಕೇಳ್ತೀನಿ. ಇದು ನಿನ್ನೆ ಅರ್ಧನಾರೀಶ್ವರಿ ಅಲಂಕಾರ ಇತ್ತು ಕಡೆ ಕಾರ್ತಿಕ ಅಲ್ಲ. ಇನ್ನು 20ನೇ ತಾರೀಕು ಅಮಾವಾಸ್ಯೆ ಲಾಸ್ಟ್, ಅವತ್ತು ಕೂಡ ದೀಪ ಹಚ್ಚೋರು ಹಚ್ಬೋದು. ನೋಡಿ, ಎಷ್ಟೊಂದು ಜನಗಳೆಲ್ಲ ದೀಪ ಹಚ್ಚಿರೋದು, ಚಂದ ಅಲ್ಲ ದೀಪ. Oh my God. ದೇವ್ರಿಗೆ ಗೊತ್ತಾ, ಹುಣಸೆ ತೊಕ್ಕು. ಈ ಹುಣಸೆ ತೊಕ್ಕಿನ ಬಗ್ಗೆ 2 ವಿಡಿಯೋ ಮಾಡಿದ್ರು ಅದು ಸರಿಯಾಗಿ ಬರಲಿಲ್ಲ. ಫೈನಲಿ ಇದು ಮುಗಿಸ್ಬಿಡೋಣ ಅಂತ ಹುಣಸೆ ತೊಕ್ಕು ತಿಂದ್ವಿ ಅಂತ ನನಗೇನಂತ ಚೆನ್ನಾಗಿದೆ ಅನ್ನಿಸ್ತಿಲ್ಲ. ಅದು ಯಾಕೆ ತೊಗೊಂಡೆ ಅಂದರೆ, ಮೊನ್ನೆ ನಮ್ಮ ಸೈಟ್ ಹತ್ರ ಹೋಗಿದ್ವಿ, ಅಲ್ಲೆಲ್ಲ ಈಗ ಹುಣಸೆ ಹಣ್ಣಿಂದು ಕಾಲ ಎಲ್ಲ ಬಿಡ್ತಾಯಿತ್ತು, ಎಲ್ಲ ಕೈಗೆ ಸಿಗೋಂಗಿತ್ತು. ನಮ್ಮ ಮನೆಯವ್ರು ಕೀಳೋಕ್ಕೂ ಬಿಡಲಿಲ್ಲ. ನಾನೇ ಕೇಳ್ತೀನಿ ಕಿತ್ಕೊತೀನಿ ಅಂದರೆ ಬೇಡ ಬೇಡ ಅಂದ್ಬಿಟ್ರು. ನಮ್ಮ ಮನೆಯವರು ನಮ್ಮ ಹುಡುಗಿ ಸ್ವಲ್ಪ ಹಂಗೆ ಏನಕ್ಕೂ ಎನ್ಕರೇಜ್ ಕೊಡಲ್ಲ, ಒಂಥರ ಅದಕ್ಕೆ ಹುಣಸೆ ತಡಿ ನೋಡೋಣ ಅಂತ ಮೊನ್ನೆ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಿತ್ತು, ಅದಕ್ಕೆ ತೊಗೊಂಬಂದೆ. ಇಷ್ಟಕ್ಕೆ ಎಷ್ಟು ದುಡ್ಡಾಯಿತು ಗೊತ್ತಾ? ಮಾಲ್ಗಳಿಗೆಲ್ಲ ಹೋಗಲೇಬಾರ್ದು. ಪೆಪ್ಪರ್, ವಾಲ್ನಟ್, ಡೇಟ್ಸ್, ಇಷ್ಟಕ್ಕೆ 2000 ರೂಪಾಯಿ ಆಗೋಯ್ತು. ಇನ್ನೊಂದು ಅಂಗಡಿ ಇದೆ ಗಾಂಧಿ ಬಜಾರಲ್ಲಿ, ಸ್ಪೈಸಸ್ ಎಲ್ಲ ಮಾರ್ತಾರೆ. ಅಲ್ಲಿ ಸ್ವಲ್ಪ ಪರವಾಗಿಲ್ಲ, ಗಾಂಧಿ ಬಜಾರಲ್ಲೇ ಹೋಲ್ಸೇಲಲ್ಲಿ ಕೊಡ್ತಾರೆ. ನಾನು ಅಲ್ಲೇ ತರೋಣ ಅಂದೆ, ನಮ್ಮ ಹುಡುಗಿ ಕೇಳಿಲ್ಲ. ಇಷ್ಟಕ್ಕೆಲ್ಲ ಏನು 1,000-1,500 ಆಗಿರೋದಲ್ಲ, ಆದರೆ ಇಲ್ಲದೆ ಜಾಸ್ತಿ. ಅಲ್ಲಿ ಏನಂದರೆ ನಾವು ನಮ್ಮ ಸೈಟ್ ಹತ್ರ ಹೋಗಿದ್ವಿ ಮೊನ್ನೆ. ನಮ್ಮ ಸೈಟ್ ನಾವು ಮಾರಬೇಕಲ್ಲ, ಸೈಟನ್ನು ಮಾರೋಕ್ಕೆ ಅಂತ ಇಟ್ಟಿದ್ವಿ, ಅದು ಯಾಕೋ ಹೋಗ್ತಾ ಇರಲಿಲ್ಲ. ಅದಕ್ಕೆ ಯಾರಿಗೊಬ್ರಿಗೆ ಬರೋಕ್ಕೆ ಹೇಳಿದ್ವಿ ನಾವು, ಸೈಟ್ ಮಾರೋದ ಬೇಡವಾ ಅಂತ, ವಾಸ್ತು ನೋಡ್ತಾರಲ್ಲ ಅವರಿಗೆ. ಅವರು ಬರಲೇ ಇಲ್ಲ. ನಾವು ಬೆಳಗ್ಗೆ ತಿಂಡಿ ತಿನ್ಕೊಂಡು ಹೋಗಿದ್ದಿದ್ದು. ಪಾಪ ನಮ್ಮ ಮನೆಯವ್ರು ಎರಡೇ ದೋಸೆ, ನಾನು ದೋಸೆ ತಿನ್ಕೊಂಡು ಅಲ್ಲಿಂದ 1 ಗಂಟೆಯಿಂದ 4 ಗಂಟೆವರೆಗೂ ನಾವು ವೆಯ್ಟ್ ಮಾಡಿದ್ವಿ. ಅವ್ರು ಬರಲೇ ಇಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಬರ್ತೀವಿ ಅಂದರು. ನಾವು ಅಷ್ಟೊತ್ತಿಗೆ ಆಗಲೇ ಹೊರಟು ಬಂದಿದ್ವಿ, ಬೇಡ ನೆಕ್ಸ್ಟ್ ಟೈಮ್ ಬನ್ನಿ ಅಂತ ಹೇಳಿದ್ವಿ. ಆಗ ಅಲ್ಲಿ ಹುಣಸೆ ಮರ ನೋಡಿದೆ, ನಮ್ಮ ಮನೆಯವ್ರು ಅದನ್ನು ತೊಗೊಳಕ್ಕೂ ಬಿಡಲಿಲ್ಲ. ಹಂಗಾಗಿ ಹುಣಸೆ ತೊಕ್ಕು ಕಣ್ಣಿಗೆ ಬಿತ್ತು, ತೊಗೊಂಡೆ. ನನ್ನ ಮಗಳಿಗೆ ಸುಮಾರು ಪ್ರಪೋಸಲ್ಗಳು ಬಂದಿದ್ವಿ, ಆದರೆ ಎಲ್ಲ ಲೈಫ್ ಸೆಟಲ್ ಆಗಿರೋರೆ, ಒಳ್ಳೆ ಜಾಬ್, ಮನೆ ಎಲ್ಲ ಸೆಟ್ಲಾಗಿರೋರೆ. ಆದರೆ ಅವಳಿಗೆ ಸಾಲಾವಳಿ ಬರಲಿಲ್ಲ. ಅವಳು ಅದೃಷ್ಟ ಹೆಂಗೆ ಅಂದರೆ, ಮನೆ ಇರಲ್ಲ ಏನಿರಲ್ಲ, ಅಂಥವ್ರ ಜೊತೆ ಸಾಲಾವಳಿ ಬರುತ್ತೆ. ಎಲ್ಲ ಸೆಟಲ್ ಆಗಿರೋರ ಜೊತೆ ಸಾಲಾವಳಿ ಬರಲ್ಲ. ಅವಳಿಗೂ ಏನು ಅಂತ ಆಸೆಗಳು ಇಲ್ಲ, ನಮ್ಮ ಥರನೇ ಅವಳು. ಅವಳಿಗೂ ದುಡ್ಡಿನ ವ್ಯಾಮೋಹ ಎಲ್ಲ ಅಷ್ಟಿಲ್ಲ. ಏನಪ್ಪ ಅಂದರೆ ಒಂದು ಸ್ವಂತ ಮನೆ ಇರಬೇಕು, ಒಂದು ಕೆಲಸ ಇರಬೇಕು, ಅವಳನ್ನು ಅರ್ಥ ಮಾಡ್ಕೋಬೇಕು, ಅವಳ ಎಲ್ಲ ಭಾವನೆಗಳಿಗೂ ಸ್ಪಂದಿಸಬೇಕು, ಕೊನೆವರೆಗೂ ಕೈ ಹಿಡ್ದು ಕಾಪಾಡೋ ಅಂತ ಇಷ್ಟು ಕ್ವಾಲಿಟೀಸ್ ಇದ್ದರೆ ಸಾಕು. ಅದಕ್ಕೆ ನೋಡ್ತಾ ಇದ್ದೀವಿ, ಇನ್ನು ಕಂಕಣಬಲ ಕೂಡಿ ಬಂದಿಲ್ಲ ಅನಿಸುತ್ತೆ, ನೋಡಬೇಕು ಯಾವಾಗಾಗತ್ತೆ ಅಂತ. ಮತ್ತು ಇನ್ನೊಂದು ಶ್ರೀಶೈಲದ ನಾನು ಹಂಚ್ಕೊಳ್ಳೇಬೇಕು. ಶ್ರೀಶೈಲದಲ್ಲಿ ಊಟ ಕೊಡ್ತಾರೆ ಆಯಿತಾ. ಅಲ್ಲಿ ರೂಮು ಮಾಡಿರೋರಿಗೆ ಅಂದರೆ ನಮ್ಮದು ವಿನುಗೆ ಅವನು ಪಾಲಿಟಿಕ್ಸಲ್ಲಿ ಇರೋದಲ್ಲ, ಅವನ ಇನ್ಫ್ಲೂಯೆನ್ಸ್ ಮೇಲೆ ಹೋಗಿದ್ದಲ್ಲ, ಅವನ ಇನ್ಫ್ಲೂಯೆನ್ಸ್ ಇರೋದ್ರಿಂದ ಹೋಗಿದ್ವಲ್ಲ, ಅಲ್ಲಿ ಉಳ್ಕೊಂಡಿರೋರಿಗೆ ಊಟ ಕೊಡ್ತಾರೆ. ಎಷ್ಟು ಚೆನ್ನಾಗಿತ್ತಂದರೆ ಬೆಳಗ್ಗೆ ತಿಂಡಿ ಕೊಡ್ತಾರೆ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟ. ಎಷ್ಟು ಕ್ಲೆನ್ಸಿನೆಸ್ ಇರುತ್ತೆ, ಕಾಫಿ ಟೀ ಎಲ್ಲ. ಊಟ ಆ ಕಡೆ ಆಂಧ್ರ ಆ ಕಡೆ ತುಂಬ ಪಪ್ಪು, ಒಂದು ಚಟ್ನಿ, ಒಂದು ಪಲ್ಯ. ಆಂಧ್ರದ ಊಟ ನನಗೆ ಇಷ್ಟ ಆಯಿತು. ಸ್ವಲ್ಪ ಖಾರ ಇರುತ್ತೆ, ಆದರೆ ತುಂಬ ಟೇಸ್ಟಿಯಾಗಿ ಇತ್ತು.